ಅತ್ಯಂತ ಭಾರವಾದ ಹೃದಯದಲ್ಲಿ ಬರೆದಿದ್ದೇನೆ. ಬಹುಶಃ ನನಗೆ ಬೇರೆ ಯಾವ ಪುಸ್ತಕ ಬರೆಯುವಾಗಲೂ ಕೂಡ ಇಷ್ಟೊಂದು ಸಮಸ್ಯೆ ಆಗಿರಲಿಲ್ಲ. ನಾನು ವಾರಗಟ್ಟಲೆ ಈ ಪುಸ್ತಕವನ್ನು ಬರೆದು ನಂತರ ಬರೀಲಿಕ್ಕಾಗದೇ ಒಂದು ವಾರ ಹಾಗೆ ಸುಮ್ಮನಿದ್ದಂಥ ಕ್ಷಣಗಳು ಕೂಡ ಇದೆ. ಈ ಪುಸ್ತಕದ ಪ್ರೂಫ್ ರೀಡಿಂಗ್ ಮಾಡುವಾಗ ಸಾಮಾನ್ಯವಾಗಿ ನಾನೊಂದು 2 ಅಥವಾ 3 ದಿವಸಗಳಲ್ಲಿ ಪ್ರೂಫ್ ರೀಡಿಂಗನ್ನು ಮಾಡ್ತೇನೆ. ಆದರೆ ಈ ಪುಸ್ತಕದ ಪ್ರೂಫ್ ರೀಡಿಂಗಿಗೆ ಸುಮಾರು ನಾನು ಒಂದು 25 ದಿವಸ ತೆಗೆದುಕೊಂಡೆ ಅಂತ. ಯಾಕೆಂತಂದರೆ ಕೆಲವು ಸಂದರ್ಭದಲ್ಲಿ ನಿಮಗೆ ಓದಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ, ಓದಲಿಕ್ಕೆ ಆಗ್ತಾ ಇರಲಿಲ್ಲ, ಅದನ್ನು ದಕ್ಕಿಸ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಸತ್ತವರ ಆಕ್ರಂದನವನ್ನು, ಗೋಳನ್ನು ಕೇಳಿದಾಗ ಅದು ಕೇವಲ ನಾವು ಪ್ರೂಫ್ ರೀಡರ್ ಆಗಿ ನನಗೆ ಆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ನಾನು ಬಹಳ ತಿಣುಕಾಡಿ ಬರೆದಂಥ ಪುಸ್ತಕ ಇದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ತುಂಬ ಭಾರವಾದ ಹೃದಯದಲ್ಲಿ, ಭಾರವಾದ ಮನಸ್ಸಿನಲ್ಲಿ ಬರೆದಂಥ ಒಂದು ಪುಸ್ತಕ. ಪ್ರಾಯಶಃ ನಾನು ಇಸ್ರೇಲಿಗೆ ಹೋಗಲಿಲ್ಲ ಅಂತಂದರೆ ಈ ಪುಸ್ತಕವನ್ನು ಬರೀತಿರಲಿಲ್ವೇನೋ. ನೀವೆಲ್ಲರೂ ಕೂಡ ಪತ್ರಿಕೆಗಳಲ್ಲಿ ಓದಿದಿರಿ, ಟಿವಿಯಲ್ಲಿ ನೋಡಿದಿರಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ ನೀವು. ನಾನೊಂದು 5-10 ನಿಮಿಷ ಜಾಸ್ತಿನೇ ಮಾತಾಡ್ತೀನಿ ಅಂತ, ಯಾಕೆಂತಂದರೆ ಇವತ್ತಿನ ಸಬ್ಜೆಕ್ಟ್ ಆಗಿದೆ. ನಾವೆಲ್ಲರೂ ಕೂಡ ಫೇಸ್ ಮಾಡ್ತಾ ಇರುವಂಥ ಒಂದು ಘನಘೋರವಾದಂಥ ಒಂದು ಕಾಲಘಟ್ಟದಲ್ಲಿ ನಾವಿರೋದರಿಂದ ನಾನೊಂದು 5-10 ನಿಮಿಷ ಜಾಸ್ತಿ ತಗೊಂಡ್ರೆ ಯಾರೂ ಅನ್ಯಥಾ ಭಾವಿಸಬಾರದು. 2023 ಅಕ್ಟೋಬರ್ 7 ಶನಿವಾರ. ನಿಮಗೆ ಇಸ್ರೇಲ್ನಲ್ಲಿ ಶನಿವಾರ ಅಂತಂದರೆ ಅಲ್ಲಿ ಶಬಾತ್ ಅಂತ ಹೇಳಿ ಕರೀತಾರೆ. ಶಬಾತ್ ಅಂತಂದರೆ ನಿಮಗೆ ಆ ದಿವಸ ಇಡೀ ದಿವಸ ದೇಶದಲ್ಲಿ ಏನೂ ಕೂಡ ನಡೆಯೋದಿಲ್ಲ ಅಂತ. ನಿಮಗೆ ಬೆಳಿಗ್ಗೆ ಯಾರೂ ಕೂಡ ಅಲ್ಲಿ ಉಪಹಾರವನ್ನು ಕೂಡ ಸೇವಿಸೋದಿಲ್ಲ, ಇಡೀ ದಿವಸ ಉಪವಾಸವನ್ನು ಮಾಡ್ತಾರೆ. ಇಡೀ ದಿವಸ ದೇವರ ಧ್ಯಾನದಲ್ಲಿ ಇರುವಂಥ ಒಂದು ಸಂದರ್ಭ ಅದು.
ಆ ಶಬಾತ್ ದಿವಸ ಬೆಳಿಗ್ಗೆ ಸುಮಾರು 5 ಗಂಟೆ ಹೊತ್ತಿಗೆ ನಿಮಗೆ ಇಸ್ರೇಲಿನ ಭೌಗೋಳಿಕ ಚಿತ್ರಣವನ್ನು ಒಂದು ಸ್ವಲ್ಪ ಮುಂದೆ ನೀವು ಕಣ್ಮುಂದೆ ತಂದುಕೊಳ್ಳಿ. ಇಸ್ರೇಲ್ ನಮ್ಮ ಬೆಂಗಳೂರು ಮತ್ತು ತುಮಕೂರು ಮತ್ತು ಸ್ವಲ್ಪ ಚಿತ್ರದುರ್ಗ ಸೇರಿಸಿದ್ರೆ ಎಷ್ಟು ದೊಡ್ಡದಾಗತ್ತೋ ಅಷ್ಟು ದೊಡ್ಡ ದೇಶ. ಸುಮಾರು 480 ಕಿಲೋಮೀಟರ್ ಉದ್ದ, 80 ಕಿಲೋಮೀಟರ್ ಅಗಲ, ಅಂದರೆ ಒಂದು ರೀತಿ ಗಾಳಿಪಟದ ಆಕಾರದಲ್ಲಿರುವಂಥ ಒಂದು ದೇಶ. ನಿಮಗೆ ಒಂದು ಕಡೆಯಲ್ಲಿ ಕೇವಲ 15 ಕಿಲೋಮೀಟರ್ ದೂರ ಇದೆ ಅಂತ, ನಿಮಗೆ ಪೂರ್ವದಿಂದ ಪಶ್ಚಿಮಕ್ಕೆ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಅತಿ ಉದ್ದ ಅಂತ ಒಂದು 80 ಕಿಲೋಮೀಟರ್, ನಿಮಗೆ ಉತ್ತರದಿಂದ ದಕ್ಷಿಣಕ್ಕೆ ಸುಮಾರು 480 ಕಿಲೋಮೀಟರ್. ಅಂದರೆ ಇಡೀ ದೇಶವನ್ನು ನಾವು ಒಂದು ದಿವಸದಲ್ಲಿ 2-3 ಸಲ ಸುತ್ತಿರ್ಬಿಡ್ಬೋದು ಅಂತ, ಅಷ್ಟು ಚಿಕ್ಕದಾದಂಥ ಒಂದು ದೇಶ. ನಿಮಗೆ ಅದರ ಉತ್ತರದಲ್ಲಿ ಲೆಬನಾನ್ ಇದೆ, ಪಕ್ಕದಲ್ಲಿ ಸಿರಿಯಾ ಇದೆ, ನಿಮಗೆ ಅದರ ಪಕ್ಕದಲ್ಲಿ ಸ್ವಲ್ಪ ಕೆಳಗಡೆ ಬಂದರೆ ಜೋರ್ಡಾನ್ ಇದೆ, ಜೋರ್ಡಾನ್ ಹಿಂದ್ಗಡೆಗೆ ಸೌದಿ ಅರೇಬಿಯಾ ಇದೆ, ಸೌದಿ ಅರೇಬಿಯಾದ ಹಿಂದ್ಗಡೆಗೆ ನಿಮಗೆ ಇರಾನ್ ಮತ್ತು ಇರಾಕ್ ಇದೆ. ನೀವು ಕೆಳಗಡೆಗೆ ಬಂದರೆ ಯಮನ್ ಇದೆ. ನೀವು ದಕ್ಷಿಣಕ್ಕೆ ಬಂದರೆ ಕೆಳಗಡೆಗೆ ನಿಮಗೆ ಸಿನೈ ಮೌಂಟನ್ ಅಂಥೇಳಿ ನೀವು ಕೇಳ್ತೀರಿ, ಅಲ್ಲಿ ಈಜಿಪ್ಟ್ ಇದೆ. ನಿಮಗೆ ಪಶ್ಚಿಮಕ್ಕೆ ಬಂದರೆ ಸಂಪೂರ್ಣವಾಗಿ ಮೆಡಿಟೇರಿಯನ್ ಸಮುದ್ರ ಇದೆ. ಇದು ನಿಮಗೆ ಇಸ್ರೇಲಿನ ಒಂದು ಭೌಗೋಳಿಕವಾದಂಥ ದೃಶ್ಯ. ನಿಮಗೆ Lebanon, Syria, Jordan, Saudi Arabia, Iran, Iraq, Yemen ಮತ್ತು ಈಜಿಪ್ಟ್ ಇವೆಲ್ಲವೂ ಕೂಡ ನಿಮಗೆ ಅರಬ್ ದೇಶಗಳು, ಮುಸ್ಲಿಂ ದೇಶಗಳು. ಇದರಲ್ಲಿ ನೀವು ಒಂದು ಸಣ್ಣ ದೇಶ, ಒಂದು ಸಣ್ಣ ಅಂದರೆ ಸಣ್ಣ ಪುಟ್ಟದಾದಂಥ ಒಂದು ದೇಶ ಅಂತಂದರೆ ಇಸ್ರೇಲ್. ನೀವು ಜಗತ್ತಿನ ಭೂಪಟದಲ್ಲಿ ನೀವು ಇಸ್ರೇಲನ್ನು ನೀವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ, ಕಣ್ಣಿಗೆ ಕಾಣಲ್ಲ ನಿಮಗೆ. ಯಾರಾದರೂ ನಿಮಗೆ ಇಸ್ರೇಲ್ ಎಲ್ಲಿದೆ ಅಂತೇಳಿ ಕೇಳಿದ್ರೆ ನಿಮಗೆ ಕಣ್ಣಿಗೆ ಕಾಣಲ್ಲ. ನೀವು ಇಸ್ರೇಲನ್ನು ಪಿಂಚ್ ಮಾಡಿ ನೀವು ಹಿಗ್ಗಿಸಿ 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 ನೋಡಿದ್ರೆ ನಿಮಗೆ ಇಸ್ರೇಲ್ ಕಾಣುತ್ತೆ. ನಿಮಗೆ ಇಸ್ರೇಲ್ ಒಳಗಡೆನೇ ನಿಮಗೆ ಪ್ಯಾಲೆಸ್ಟೈನ್ ಇದೆ, ಮುಸ್ಲಿಂ ದೇಶ, ಅರಬ್ ದೇಶ. ಅದರ ಪಕ್ಕದಲ್ಲಿ ನಿಮಗೊಂದು ಗಾಜಾ ಇದೆ. ನಿಮಗೆ ಇಸ್ರೇಲ್ದಲ್ಲಿ 60 ಭಾಗ ಮರುಭೂಮಿ. ನಿಮಗೆ ನೆಗೆವ್ ಅನ್ನುವಂಥ ಒಂದು ಡೆಸರ್ಟ್ ಇದೆ, ಅಲ್ಲಿ ಒಂದು ಮರುಭೂಮಿ ಇದೆ. ನಿಮಗೆ ಕೇವಲ ಒಂದು 35 ಭೂಭಾಗದಲ್ಲಿ ಮಾತ್ರ ಜನವಸತಿ ಇರುವಂಥ ಒಂದು ದೇಶ. ಅಲ್ಲಿ ಇರುವಂಥದ್ದು 6 ಡಿಸ್ಟ್ರಿಕ್ಟು. ಅಲ್ಲಿ ಒಂದು 4 ನಿಮಗೆ ನಗರಗಳು, ದೊಡ್ಡ ದೊಡ್ಡ ನಗರಗಳು. ನಿಮಗೆ ಅದರಲ್ಲಿ ಜೆರೂಸಲೆಂ, ಟೆಲ್ ಅವೀವ್ ಮತ್ತು ನಿಮಗೆ ಹೈಫಾ ಅನ್ನುವಂಥದ್ದು ಒಂದು ಊರಿದೆ.
ಸುಮಾರು 85 ಲಕ್ಷ ಜನ ಅಲ್ಲಿಯ ಜನಸಂಖ್ಯೆ ಇರುವಂಥದ್ದು. ಅಂದರೆ ನಮ್ಮ ಬೆಂಗಳೂರಿನ ಅರ್ಧದಷ್ಟು ಜನಸಂಖ್ಯೆ ಇಡೀ ದೇಶದಲ್ಲಿ ಇದೆ. ನಿಮಗೆ ಈಗ ನಾನು ಹೇಳಿದಂಥ ಎಲ್ಲ ದೇಶಗಳು ಕೂಡ ಇಸ್ರೇಲ್ನ ಜೊತೆಗೆ ವೈರತ್ವವನ್ನು ಹೊಂದಿದಂಥ ಒಂದು ದೇಶಗಳು, ಇಸ್ರೇಲನ್ನು ಮುಗಿಸಲೇಬೇಕು ಅಂತ ಪಣ ತೊಟ್ಟಂಥ ಒಂದು ದೇಶಗಳು. ನಿಮಗೆ ಯಮನ್ನಿಂದ ನಿಮಗೆ ಮದ್ದುಗುಂಡುಗಳನ್ನು, ರಾಕೆಟ್ಗಳನ್ನು ಅಲ್ಲಿಂದ ಹಾರಿಸ್ತಾರೆ ಅಂತ. ಸುಮಾರು 2800 ಕಿಲೋಮೀಟರ್ ದೂರದಿಂದ ನಿಮಗೆ ಹಾರಿಸಿದಂಥ ಕ್ಷಿಪಣಿ ನಿಮಗೆ ಟೆಲ್ ಅವೀವ್ ನಗರದಲ್ಲಿ ಅಥವಾ ಜೆರೂಸಲಂ ನಗರದಲ್ಲಿ ಬಂದು ಬೀಳುತ್ತೆ. ಇರಾನ್ನಿಂದ ಹಾರಿಸಿದಂಥ ಕ್ಷಿಪಣಿ ನಿಮಗೆ ಇಸ್ರೇಲಿಗೆ ಬಂದು ಬೀಳುತ್ತೆ. ನಿಮಗೆ ಪಕ್ಕದಲ್ಲೇ ಒಂದು ಗಾಜಾ ಪಟ್ಟಿ ಅನ್ನುವಂಥದ್ದಿದೆ, ಗಾಜಾ ಸ್ಟ್ರಿಪ್, ನಿಮಗೆ ಇಸ್ರೇಲಿಗೆ ತಾಕೊಂಡೇ ಇರುವಂಥದ್ದು. ನಿಮಗೆ ಗಾಜಾನಾದರೂ ಎಷ್ಟು ದೂರ, ಎಷ್ಟು ದೊಡ್ಡದಿದೆ ಅಂತಂದರೆ, ಗಾಜಾದ ಉದ್ದ 41 ಕಿಲೋಮೀಟರ್ ಇದೆ, ಅದರ ಅಗಲ ಒಂದು 6.5ರಿಂದ 7 ಕಿಲೋಮೀಟರ್ ಇದೆ. ನಿಮಗೆ ಈ ಒಂದು ಭೌಗೋಳಿಕ ಚಿತ್ರವನ್ನು ಕೊಟ್ಟರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನಿಮಗೆ ಈ ಎಲ್ಲ ಅರಬ್ ರಾಷ್ಟ್ರಗಳು ಕೂಡ ಇಸ್ರೇಲನ್ನು ಮುಗಿಸಿಬಿಡಬೇಕು ಅನ್ನುವಂಥದ್ದು ಅವರದ್ದೊಂದು ಉದ್ದೇಶ. ಈ ಭೂಮಿಯ ಮೇಲೆ ಯಹೂದಿಗಳು ಇರಕೂಡದು. ಇದು ಕೇವಲ ಇವತ್ತಿನ ಹೋರಾಟ ಅಲ್ಲ, ನೂರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ನಡೀತಾ ಇರುವಂಥ ಒಂದು ಹೋರಾಟ. ಗಾಜಾದಲ್ಲಿ ನೋಡಿ ನಿಮಗೆ ಹೇಗಿದೆ ಅಂತಂದರೆ, ಗಾಜಾದಲ್ಲಿ ಬಹಳ ಬಹಳ ಚಿಕ್ಕದಾದಂಥ ಒಂದು ಪಟ್ಟಿ ಅದು, ಅದು ದೇಶವೂ ಕೂಡ ಅಲ್ಲ ಅಂತ, ಅದೊಂದು ಸಣ್ಣ ಒಂದು ಭೂಪ್ರದೇಶ. ಆ ಸಣ್ಣ ಭೂಪ್ರದೇಶದಲ್ಲಿ ಸುಮಾರು ಒಂದು 20 ಲಕ್ಷ ಜನ ಇದ್ದಾರೆ. ನಿಮಗೆ ಗಾಜಾದಿಂದ ಇಸ್ರೇಲ್ ನಿಮಗೆ ಮಧ್ಯದಲ್ಲಿ ಒಂದು ಗೋಡೆಯನ್ನು ಕಟ್ಟಿದ್ದಾರೆ, ತಂತಿ ಬೇಲಿ ಮತ್ತು ಗೋಡೆ ಇದೆ. ನಿಮಗೆ ಗಾಜಾದಿಂದ ಹಾರಿಸಿದಂತಹ ಒಂದು ಕ್ಷಿಪಣಿ ನಿಮಗೆ ಇಸ್ರೇಲಿಗೆ ಬರಲಿಕ್ಕೆ 3 ಅಥವಾ 4 ಸೆಕೆಂಡ್ ಸಾಕು ಅಂತ. ನಿಮಗೆ ಪ್ಯಾಲೆಸ್ಟೀನಿನ ರಮಲ್ಲಾ ಅಂತ ಹೇಳಿದೆ, ಪ್ಯಾಲೆಸ್ಟೀನಿಂದ ಹಾರದಂಥ ಒಂದು ಗುಂಡು ಜೆರೂಸಲಮಿಗೆ ಬರಲಿಕ್ಕೆ ಕೇವಲ ಒಂದು 6ರಿಂದ 7 ಸೆಕೆಂಡ್ಗಳು ಸಾಕು ಅಂತ. ನಿಮಗೆ ಜೆರೂಸಲಂ ಯಾಕೆ ಬಹಳ ಮುಖ್ಯವಾದಂಥ ಒಂದು ಪವಿತ್ರ ಭೂಮಿ ಅನ್ನುವಂಥದ್ದನ್ನು ನಾನು ಹೇಳಬೇಕಾಗಿಲ್ಲ ಅಂತ. ನಿಮಗೆ ಜೆರೂಸಲಂ ಅನ್ನುವಂಥದ್ದು ಯಹೂದಿಗಳಿಗೆ, ಕ್ರಿಶ್ಚಿಯನ್ನರಿಗೆ ಮತ್ತು ಮುಸ್ಲಿಮರಿಗೆ ಬಹಳ ಪವಿತ್ರವಾದಂಥ ಒಂದು ಊರು. ನಿಮಗೆ ಮುಸ್ಲಿಮರಿಗೆ ನಿಮಗೆ ಮೆಕ್ಕಾ ಮದೀನಾದ ನಂತರ ಮೂರನೇ ಪವಿತ್ರವಾದಂಥ ಒಂದು ತಾಣ ಆಗಿದ್ದಿದ್ದರೆ ಅದು ಅಲ್ ಅಕ್ಸಾ ಒಂದು ಮಸೀದೆ, ಅದಿರುವಂಥದ್ದು ಜೆರೂಸಲಂನಲ್ಲಿ. ಯಹೂದಿಯರ ಮೊದಲ ಟೆಂಪಲ್ಲು, ಎರಡನೇ ಟೆಂಪಲ್ ನಾಶ ಆದ ನಂತರ ಈಗ ವೆಸ್ಟರ್ನ್ ವಾಲ್ ಇರುವಂಥದ್ದು ನಿಮಗೆ ಜೆರೂಸಲಂನಲ್ಲಿ.
ಕ್ರೈಸ್ತನ ಶಿಲುಬೆಗೆ ಏರಿಸಿದ್ದು ಮತ್ತು ಶಿಲುಬೆಗೆ ಏರಿದ 3 ದಿವಸಗಳ ನಂತರ ಮತ್ತೆ ಕ್ರೈಸ್ತ ಯೇಸು ಕ್ರಿಸ್ತ ಭೂಮಿಗೆ ಅವತರಿಸಿ ಬಂದಿದ್ದು ಕೂಡ ನಿಮಗೆ ಜೆರುಸಲೆಂನಲ್ಲಿ. ಕ್ರಿಸ್ತ ಹುಟ್ಟಿದ್ದು ಬೆತ್ಲೆಹೆಮ್ನಲ್ಲಾದರೂ ಕೂಡ ಅದು ಇರುವಂಥದ್ದು ಪ್ಯಾಲೆಸ್ಟೈನ್ನಲ್ಲಿ. ಇದೊಂದು ವೈಪರೀತ್ಯ ಅಂತ. ಯಾವ ಕ್ರಿಶ್ಚಿಯಾನಿಟಿ ಆರಂಭ ಆಯಿತೋ ಕ್ರಿಸ್ತನಿಂದ, ಅವರ ಜನ್ಮಭೂಮಿ ಇರುವಂಥದ್ದು ಬೆತ್ಲೆಹೆಮ್ಮು. ಬೆತ್ಲೆಹೆಮ್ ಇರುವಂಥದ್ದು ಮುಸ್ಲಿಂ ರಾಷ್ಟ್ರದಲ್ಲಿ, ಅದಿರುವಂಥದ್ದು ಪ್ಯಾಲೆಸ್ಟೈನ್ನಲ್ಲಿ. ಬೆತ್ಲೆಹೆಮ್ ಕೇವಲ ಜೆರುಸಲೆಮ್ನಿಂದ ಕೇವಲ ಒಂದು 10-12 ಕಿಲೋಮೀಟರ್ ದೂರದಲ್ಲಿ ಇದೆ. ನಿಮಗೆ ಜೆರುಸಲೆಂ ಇದು ಈ ಮೂರು ಏಕದೇವ ಉಪಾಸಕರ ಒಂದು ಪೂಜಾ ಸ್ಥಳ ಮತ್ತು ಧಾರ್ಮಿಕ ಕೇಂದ್ರ. ಈ ಜೆರುಸಲೆಮ್ಗೋಸ್ಕರ, ಈ ಹೋಲಿ ಲ್ಯಾಂಡ್ಗೋಸ್ಕರ ಸಾವಿರಾರು ವರ್ಷಗಳಿಂದ ಹೋರಾಟ ನಡೀತಾ ಇರುವಂಥದ್ದು ಒಂದು ಭಾಗ. ಇಸ್ರೇಲನ್ನು ಮುಗಿಸಬೇಕು ಅಂತ ಹೇಳಿ ನಿರ್ಧರಿಸಿ ಈ ಎಲ್ಲ ಮುಸ್ಲಿಂ ದೇಶಗಳು ಕೂಡ ಕಳೆದ ನೂರಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇರುವಂಥದ್ದು ಇನ್ನೊಂದು ಭಾಗ. ನಿಮಗೆ ಗಾಜಾದಲ್ಲಿ ಹಮಾಸ್ ಉಗ್ರಗಾಮಿಗಳು, ನಿಮಗೆ ಲೆಬನನ್ನಲ್ಲಿ, ಸಿರಿಯಾದಲ್ಲಿ ನಿಮಗೆ ಹಿಜ್ಬುಲ್ಲಾಗಳು, ನಿಮಗೆ ಯಮನ್ನಲ್ಲಿ ಹೋತಿಸ್ಗಳು, ಈ ಎಲ್ಲ ಉಗ್ರಗಾಮಿಗಳು ಸೇರಿಕೊಂಡು ಇಸ್ರೇಲ್ ಮೇಲೆ ನಿರಂತರವಾದಂಥ ಒಂದು ದಾಳಿಯನ್ನು ನಡೆಸಿಕೊಂಡು ಬರ್ತಾ ಇರುವಂಥದ್ದನ್ನು ನಾವು ನೋಡಿದ್ದೇವೆ, ಪತ್ರಿಕೆಯಲ್ಲಿ ಓದ್ತಾ ಇದ್ದೇವೆ. ಹೀಗಾಗಿ ನಿಮಗೆ ಗಾಜಾದಲ್ಲಿ ಒಂದು ಸಣ್ಣ ಚಕಮಕಿಯಾದರೆ, ಜೆರೂಸಲೆಂನಲ್ಲಿ ಏನಾದರೂ ಒಂದು ಸಣ್ಣ ಘಟನೆಯಾದರೆ ಅದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಾಗತ್ತೆ. ಯಾಕೆಂತಂದರೆ ಇದು ಮೂರು ಧರ್ಮದವರಿಗೆ ಬಹಳ ಮುಖ್ಯವಾದಂಥ ಒಂದು ಪೂಜಾ ಸ್ಥಳ, ಪವಿತ್ರವಾದಂಥ ಒಂದು ಭೂಮಿ. ಇಸ್ರೇಲ್ ಅಲ್ಲಿರುವಂಥ ಯಹೂದಿಯರು ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ದೇಶಗಳಲ್ಲಿ ಹರಿದು ಹಂಚಿ ಹೋಗಿದ್ದರು. ಅವರು 1948ರಲ್ಲಿ ಅವರಿಗೆ ಸ್ವಾತಂತ್ರ್ಯ ಸಿಕ್ತು. ನಮಗೆ ಸ್ವಾತಂತ್ರ್ಯ ಸಿಕ್ಕದ ಒಂದು ವರ್ಷದ ನಂತರ ಅವರಿಗೆ ಸ್ವಾತಂತ್ರ್ಯ ಸಿಕ್ತು. ಇಸ್ರೇಲ್ಗಳ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಯಾವ ಕಾರಣದಲ್ಲೂ ಕೂಡ ಅವರು ಇಸ್ರೇಲ್ನಲ್ಲಿ ಇರಕೂಡದು, ಅವ್ರನ್ನ ಸರ್ವನಾಶ ಮಾಡಬೇಕು ಅನ್ನುವಂಥದ್ದೇ ಈ ಎಲ್ಲ ಅರಬ್ ರಾಷ್ಟ್ರಗಳ ಒಂದು ಹುನ್ನಾರ. ಹೀಗಾಗಿ ನಿಮಗೆ ನಿತ್ಯವೂ ಕೂಡ ಸಂಘರ್ಷ ನಡೀತಾನೆ ಇರುತ್ತೆ. ನಾವು ಇಲ್ಲಿ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಎಷ್ಟು ಈ ಚಳಿಗಾಲದಲ್ಲೂ ಎಷ್ಟು ಬೆಚ್ಚಗಿದ್ದೇವೆ ಅನ್ನುವಂಥದ್ದನ್ನು ನಾವು ನಿಮಗೆ ವಿವರಿಸಿ ಹೇಳಬೇಕಾಗಿಲ್ಲ. ಆದರೆ ಇಸ್ರೇಲ್ನಲ್ಲಿ ಪ್ರತಿ ಕ್ಷಣದಲ್ಲೂ ಕೂಡ ನಿಮಗೆ ಈ ಎಲ್ಲ ರಾಷ್ಟ್ರಗಳಿಂದ ಗುಂಡು ಬಂದು ಬೀಳ್ಬೋದು, ಕ್ಷಿಪಣಿಗಳು ಬಂದು ಬೀಳ್ಬೋದು, ಅಥವಾ ಈ ಎಲ್ಲ ರಾಷ್ಟ್ರಗಳು ಒಟ್ಟಾಗಿಯೇ ಹೋರಾಡದಂತಹ ಒಂದು ಉದಾಹರಣೆಯು ಕೂಡ ಇದೆ.
ನಿಮಗೆ ಲೆಬನಾನ್, ಸಿರಿಯಾ, ಜೋರ್ಡನ್, ಈಜಿಪ್ಟ್ ಎಲ್ಲವೂ ಸೇರಿ ಇಸ್ರೇಲ್ ಮೇಲೆ ಒಂದೇ ಸಲ ಆಕ್ರಮಣ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೀವಿ. ಈ ಮೊನ್ನೆ ನಡೆದಂಥ ಒಂದು ಯುದ್ಧದಲ್ಲಿ, ಮೊನ್ನೆ ಇದರಲ್ಲಿ ನೀವು ಇರಾನಿನ ಒಂದು ಪ್ರೇರಣೆಯಿಂದ ಯಮನ್, ಸಿರಿಯಾ ಮತ್ತು ಗಾಜಾ ಈ ಎಲ್ಲವೂ ಕೂಡ ಸೇರಿ ಯುದ್ಧವನ್ನು ಮಾಡಿದವು ಅಂತ. ನಾವು ಆಪರೇಷನ್ ಸಿಂಧೂರನ್ನು ಸುಮಾರು ಒಂದು 15-16 ದಿವಸ ಅಷ್ಟೇ ಆಯಿತು ಅಂತ ಇಲ್ಲಿ. ಆದರೆ ಇಸ್ರೇಲ್ನಲ್ಲಿ 2 ವರ್ಷಗಳಿಂದ ಯುದ್ಧ ನಡೀತಾ ಇದೆ ಅಂತ. ನೀವು ದಯವಿಟ್ಟು ಇದನ್ನು ನಾವು ಗಮನ ಹರಿಸಬೇಕು ಅಂತ. ನಮಗೆ 1 ದಿವಸ, 2 ದಿವಸ, 10 ದಿವಸ ಯುದ್ಧ ಆದರೆ, ಭಯೋತ್ಪಾದಕ ಚಟುವಟಿಕೆ ಆದರೆ, ಮೊನ್ನೆ ಡೆಲ್ಲಿಯಲ್ಲಿ ಕಾರ್ ಬಾಂಬ್ ಘಟನೆ ಆಯಿತು, ಇಡೀ ದೇಶ ತಲ್ಲಣಗೊಳ್ತು ಅಂತ. ಆದರೆ ಆ ರೀತಿಯಾದಂಥ ಘಟನೆ ನಿತ್ಯವೂ ಕೂಡ ಇಸ್ರೇಲ್ನಲ್ಲೇ ನಡೀತಾ ಇರುತ್ತೆ. 2 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ ಆ ರೀತಿಯಾದಂಥ ಒಂದು ಘಟನೆ. ಅಲ್ಲಿಯ ಪರಿಸ್ಥಿತಿ ಹೇಗಿದ್ದಿರ್ಬೋದು ಅಂತ ಯೋಚನೆ ಮಾಡಿ ಅಂತ.